ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 23 ಡಿಸೆಂಬರ್ 2024, ಸೋಮವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಅದೇನು ಅಂತೀರಾ? ಜೀವನದಲ್ಲಿ ಪ್ರತಿಯೊಬ್ಬರೂ ಸುಖ ಸಂತೋಷದಿಂದ ಜೀವನ ನಡೆಸಬೇಕಾದರೆ, ಇಲ್ಲವೇ ನೆಮ್ಮದಿಯಾಗಿ ಮಲಗಬೇಕಾದರೆ ನಾವು ಶ್ರೀಮಂತರು ಆಗಿರಲೇಬೇಕು ಎನ್ನುವುದು ಬಹಳಷ್ಟು ಜನರ ತಲೆಯಲ್ಲಿ ಇರುವಂತಹ ತಪ್ಪು ಕಲ್ಪನೆ ಅಥವಾ ತಪ್ಪು ಅಭಿಪ್ರಾಯ ಎಂದರೆ ತಪ್ಪಾಗಲಾರದು. ಇದು ನನ್ನ ಅನುಭವದ ಮಾತು. ಏಕೆ ಅಂದರೆ ನಿಮಗೆ ನಾನು ಉದಾಹರಣೆ ಸಮೇತ ವಿಷಯನ ತಿಳಿಸ್ತೇನೆ. ಸಾಮಾನ್ಯವಾಗಿ ನಿಮಗೆ ತಿಳಿದಿರುವ ಹಾಗೆ ನಾನು ಯಾವ ವಿಷಯವನ್ನು ವಿವರವಾಗಿ ಹೇಳಿದರೂ ಅದನ್ನು ಉದಾಹರಣೆ ಸಮೇತ ಹೇಳೋದು ನನಗೆ ಅಭ್ಯಾಸ. ಹಾಗಾಗಿ ನಿಮಗೆ ಅರ್ಥನೂ ಕೂಡ ಸುಲಭವಾಗಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಉದಾಹರಣೆ ಒಂದು ಏನಪ್ಪ ಅಂದರೆ, ಉಚಿತವಾಗಿ ಬರುವ ನಿದ್ರೆಗೆ ನೆಲ ಆದರೇನು, ಚಾಪೆ ಆದರೇನು, ಮಲಗಿ ನೆಮ್ಮದಿಯಾಗಿ ನಿದ್ರಿಸಬೇಕೇ ಹೊರತು ಮಲಗಲು ಮಂಚನೇ ಬೇಕು ಅಥವಾ ಮಲಗಲು ಹಾಸಿಗೆಯೇ ಬೇಕು ಅಥವಾ ಮಲಗಲು ದಿಂಬು ಇದ್ದರೇನೇ ಮಲಗುತ್ತೇನೆ, ಇಲ್ಲವಾದರೆ ನಾನು ಮಲಗುವುದೇ ಇಲ್ಲ ಎಂದು ವಾದಿಸುವವರಿಗೆ ಬುದ್ಧಿವಂತರು ಎನ್ನಬೇಕಾ ಇಲ್ಲವೇ ಮೂರ್ಖರು ಎನ್ನಬೇಕಾ ಎನ್ನುವ ಗೊಂದಲ ನನಗೆ ಆಗಾಗ ಕಾಡುತ್ತದೆ ಮತ್ತು ಅನ್ನಿಸ್ತದೆ ಅಂದರೆ ತಪ್ಪಾಗಲಾರದು. ಈ ವಿಷಯದ ಬಗ್ಗೆ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಅಥವಾ ಹಂಚ್ಕೊಳ್ಳಿ. ಹಾಗೆ ಉದಾಹರಣೆ ಎರಡು ಏನಪ್ಪ ಅಂದರೆ, ಕೆಲವೊಮ್ಮೆ ನಾವು ತುರ್ತಾಗಿ ಬೇರೊಂದು ಕಡೆ ಸಮಯಕ್ಕೆ ಸರಿಯಾಗಿ ತಲುಪಲೇಬೇಕಾದಂತಹ ಸನ್ನಿವೇಶ ಬಂದಾಗ ಅಥವಾ ಅವಶ್ಯಕತೆ ಇದ್ದಾಗ, ಅಲ್ಲಿ ನಮ್ಮ ಅವಶ್ಯಕತೆ ಬಹಳನೇ ಮುಖ್ಯವಾಗಿ ಇರುವಾಗ ಆ ಸ್ಥಳಕ್ಕೆ ತಲುಪಲು ನಾವು ಸೈಕಲ್ನಲ್ಲಿ ಹೋದರೇನಂತೆ, ಜಟಕ ಗಾಡಿಯಲ್ಲಿ ಹೋದರೇನಂತೆ, ನಾವು ಸಮಯಕ್ಕೆ ಸರಿಯಾಗಿ ತಲುಪಬೇಕಾದ ಸ್ಥಳಕ್ಕೆ ತಲುಪಿದರೆ ಸಾಕು ಎನ್ನುವ ಬುದ್ಧಿವಂತಿಕೆ ಸರಿನಾ? ಅಥವಾ ಎಂತಹ ತುರ್ತು ಪರಿಸ್ಥಿತಿ ಇರಲಿ, ಯಾರು ಏನು ಬೇಕಾದರೂ ಆಗಿರಲಿ ಪರವಾಗಿಲ್ಲ, ನಾನು ಕಾರಿನಲ್ಲಿಯೇ ತೆರಳುವುದು ಅಥವಾ ಹೋಗುವುದು ಅಥವಾ ಪ್ರಯಾಣಿಸುವುದು ಎಂದು ಹಠ ಮಾಡುತ್ತಾ ತಡ ಮಾಡುವವರಿಗೆ ಮತ್ತು ಸಮಯ ಪ್ರಜ್ಞೆ ಇಲ್ಲದಂತಹ ವ್ಯಕ್ತಿಗಳಿಗೆ, ಅವರು ಹೆಣ್ಣಾದರೂ ಆಗಿರ್ಬೋದು ಗಂಡಾದರೂ ಆಗಿರ್ಬೋದು, ಇವರನ್ನು ನಾವು ಮೂರ್ಖರು ಅಥವಾ ಶತದಡ್ಡರು ಅಥವಾ ಏನಂತ ಹೇಳಬೇಕು ಅನ್ನೋದು ನಿಜವಾಗಿಯೂ ಬೇಸರದ ಸಂಗತಿ. ಹಾಗೆಯೇ ನಮ್ಮ ಆಲೋಚನೆ ಯಾವಾಗಲೂ ಋಣಾತ್ಮಕವಾಗಿರಬೇಕು, ಧನಾತ್ಮಕವಾಗಿರಬೇಕು, ಋಣಾತ್ಮಕವಾಗಿರಬಾರ್ದು. ಅಂದರೆ ನೆಗೆಟಿವ್ ಆಗಿರಬಾರ್ದು, ಪಾಸಿಟಿವ್ ಆಗಿರಬೇಕು, ಗುಣಾತ್ಮಕವಾಗಿ ಇರಲೇಬೇಕು. ಹಾಗೂ ನಮ್ಮ ಕೆಲವು ನಿರ್ಧಾರಗಳನ್ನು ಬೇರೆಯವರಿಗೆ ಮಾಡಲು ನಾವು ಬಿಡಲೇಬಾರದು. ಕೆಲವೊಂದು ನಿರ್ಧಾರಗಳನ್ನು ಸಮಯಕ್ಕೆ ಸರಿಯಾಗಿ ಆ ಪರಿಸ್ಥಿತಿಗೆ ಅನುಗುಣವಾದಂತೆ ಅಥವಾ ಅದಕ್ಕೆ ಹೋಲುವಂತೆ ನಾವು ನಿರ್ಧಾರವನ್ನು ತೆಗೆದುಕೊಳ್ಳಬೇಕೇ ಹೊರತು ನಮ್ಮ ವಿಷಯವನ್ನು ಬೇರೆಯವರ ಕಡೆಯಿಂದ ತೀರ್ಮಾನ ತಗೊಳ್ಳಲು ಬಿಡಬಾರ್ದು. ಇದರಿಂದ ಕಾರಣ ಏನಪ್ಪ ಅಂದರೆ, ಆ ಪರಿಸ್ಥಿತಿ ಅಥವಾ ಆ ಸಮಯ, ಸಂದರ್ಭ ಮತ್ತು ಸನ್ನಿವೇಶ ಎಂತಹ ಕಷ್ಟಕರವಾಗಿದೆ ಅಥವಾ ಅದರಿಂದ ಏನೆಲ್ಲ ತೊಂದರೆ ಆಗ್ಬೋದು ಎನ್ನುವ ವಿಷಯ ನಮಗೆ ಗೊತ್ತಿರ್ತದೆ ಹೊರತು ಉಚಿತವಾಗಿ ಅಥವಾ ಪುಕ್ಷಟೆ ಯಾರು ಸಲಹೆ ಕೊಡ್ತಾರೆ ಅವರಿಗೆ ಈ ವಿಷಯ ಗೊತ್ತಿರೋದಿಲ್ಲ. ಅವರು ಯಾವುದೋ ಒಂದು ಮನಸ್ಸಿನಿಂದ ಅಥವಾ ಒಂದು ಉದ್ದೇಶದಿಂದ ಸಲಹೆ ಕೊಡಬಹುದು. ಆದರೆ ಕಠಿಣ ಪರಿಸ್ಥಿತಿಯಲ್ಲಿ ಸರಿಯಾದ ನಿರ್ಧಾರ ನಾವೇ ತೆಗೆದುಕೊಳ್ಳಬೇಕು ಎನ್ನುವುದು ನನ್ನ ಕಿವಿ ಮಾತು. ಏನಂತೀರ? ಈ ವಿಡಿಯೋದಲ್ಲಿ ನಿಮಗೆ ಈ ವಿಷಯ ಅರ್ಥ ಆಗಿದೆ ಅನ್ಕೊಂತೀನಿ ಅಥವಾ ಇಷ್ಟ ಆಗಿದೆ ಅನ್ಕೊಂತೀನಿ. ಮತ್ತೆ ಹೊಸ ವಿಡಿಯೋ ಮತ್ತು ಹೊಸ ವಿಷಯದೊಂದಿಗೆ ನಾಳೆ, ಅಂದರೆ ಮಂಗಳವಾರ 24ನೇ ತಾರೀಕು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.